ಚಿಕ್ಕಣ್ಣನವರ್, ಒಂದನೇ ಹೆಚ್ಚುವರಿ ಜಿಲ್ಲಾ ಸರ್ಕಾರಿ ವಕೀಲರು, ಧಾರವಾಡ. ಚಳುವಳಿ ಚಿಂತನೆ ಪತ್ರಿಕೆ, ಈ ಪತ್ರಿಕೆಗೆ ತುಂಬು ಹೃದಯದ ಅಭಿನಂದನೆಗಳು. ಚಳುವಳಿಯ ಹೆಸರಿನಲ್ಲಿ ಪತ್ರಿಕೆ ತೆಗೆದಿರುವುದೇ ಒಂದು ಹೋರಾಟ. ಹೋರಾಟಗಾರರು, ಚಳುವಳಿಯನ್ನು ಬೆಂಬಲಿಸುವವರು, ಆ ಮನಸ್ಸಿನವರು ಮಾತ್ರ ಈ ಪತ್ರಿಕೆ ಒಳಗೆ ಕೆಲಸ ಮಾಡಲಿಕ್ಕೆ ಸಾಧ್ಯ, ಈ ಚಳುವಳಿಯನ್ನು ಮುಂದುವರಿಸಲಿಕ್ಕೂ ಸಾಧ್ಯ. ಇಂಥ ಹೋರಾಟದ ಮನಸ್ಸಿನ ಈ ಚಳುವಳಿ ಪತ್ರಿಕೆ ಅತ್ಯಂತ ಯಶಸ್ವಿಯಾಗಲಿ, ಅದು ಚಳುವಳಿಯನ್ನು ಮುಂದಕ್ಕೆ ತೆಗೆದುಕೊಂಡು ಹೋಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಅವರ ಎಲ್ಲ ಸಿಬ್ಬಂದಿ ವರ್ಗಕ್ಕೆ, ಆಡಳಿತ ಮಂಡಳಿಗೆ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದರ ಜೊತೆಗೆ ಪತ್ರಿಕೆಯವರು ಸುಗಂಧ TV ಮತ್ತು ವೆಬ್ಸೈಟನ್ನು ಸಮುದಾಯಕ್ಕೆ ಬೇಕಾದ ಅಂತರ್ಜಾಲದ ಮಾಹಿತಿಯನ್ನು ಪೂರೈಸುವಂಥ ಕಣಜವನ್ನಾಗಿ ಮಾಡಿದ್ದಾರೆ. ಅಪಾರ ಪರಿಶ್ರಮ ಪಟ್ಟು ಸಾರ್ವಜನಿಕ ಮಾಹಿತಿಯನ್ನು ಸಂಗ್ರಹಿಸಿ ಅದರಲ್ಲಿ ಅಪ್ಲೋಡ್ ಮಾಡಿ ಅದನ್ನು ಸಾರ್ವಜನಿಕರಿಗೆ ಮುಟ್ಟಿಸುವಂಥ ಬೃಹತ್ತಾದಂಥ ಒಂದು ಸೇವಾ ಕಾರ್ಯದ ಕೆಲಸ ಮಾಡ್ತಾ ಇದ್ದಾರೆ. ಅವರ ಕಾರ್ಯ ಅತ್ಯಂತ ಯಶಸ್ವಿಯಾಗಲಿ ಅಂತ ಹೇಳಿ ಹಾರೈಸ್ತೇನೆ.